ಹಾಗೂ ಕರ್ನಾಟಕದ ನಾಟಕ ಲೇಖಕರ ಸಂಘ, ಅಂದರೆ ಕವಿಗಳ ಸಂಘ, ಕರ್ನಾಟಕ ಅಂದರೆ ಇಡೀ ರಾಜ್ಯಾದ್ಯಂತ ಒಂದು ಕವಿಗಳ ಒಂದು ಸಂಘ. ಹಾಗಾಗಿ
ಗದುಗಿನ ಪುಣ್ಯಾಶ್ರಮಕ್ಕೆ ಹೋಗೋಣ ಬಾ.
ಗದುಗಿನ ಪುಣ್ಯಾಶ್ರಮಕ್ಕೆ ಹೋಗೋಣ ಬಾ.
ಪುಟ್ಟರಾಜ ಕವಿವರರ ನೋಡೋಣ ಬಾ, ನೋಡೋಣ ಬಾ.
ಪುಟ್ಟರಾಜ ಕವಿವರ.
ಪ್ರಾಸ್ತಾವಿಕದೊಳಗೆ ಮತ್ತು ಅನಿಸಿಕೆ ಹೇಳುವಾಗ ನಮ್ಮ ವಿಜಯವಾಣಿ ಪತ್ರಕರ್ತರು ಸರ್ ಅವರು, ಅದೇ ರೀತಿ ಇನ್ನೂ ಅನೇಕ ಒಂದೆರಡು ಮಾತು ಹೇಳಿದ್ರು. ಇನ್ನೂ ಮಾತಾಡೋರು ಅದಾರೆ. ಯಾಕಂದ್ರೆ ಪ್ರಕಾಶ್ ಕಡಪಟ್ಟಿ ಹೆಸರು ದೊಡ್ಡದು ಕೇಳಿದೆವು ನಾವು, ಅವ್ರ ಪುಸ್ತಕ ಭಾಳ ಓದಿವು ನಾವು. ಅದಕ್ಕೇನೈತಿಲ್ಲ, ಅವ್ರನ್ನ ನೋಡಿದರೆ ಮತ್ತು ಇಲ್ಲಿ ಬಸವರಾಜ್ ಪಟ್ಟಣಶೆಟ್ಟಿ ಸರ್ ಅಂತ ಅವ್ರು ಬಂದಾರೆ. ಅವರು ಕೂಡ ಕರ್ನಾಟಕದ ಒಬ್ಬ ಕಲಾವಿದ ಫಿಗರ್ ಮತ್ತು ಅವರೊಬ್ಬ ಲೇಖಕರು ಕೂಡ ಹೌದು ಮತ್ತು ಪತ್ರಕರ್ತರು ಹೌದು ಮತ್ತು ಕನ್ನಡಾಭಿಮಾನಿ ಅಂತಕ್ಕಂಥ ಪತ್ರಿಕೆ.